ಇನ್ನು ಒಂದು ಎರಡು ನಿಮಿಷಕ್ಕೆ ಹೊರಗಡೆಗೆ ಬಂದ್ಬಿಡೋಣ ಬಿಗ್ ಬಾಸಿಂದ. ಮತ್ತೇನೆ gold suresh ಅವ್ರು ಬರ್ತಾರೆ, ಬಂದಿದ್ದ ತಕ್ಷಣವೇ ನೀತು ಅವ್ರನ್ನ ಮೀಟ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ನನ್ನ ತಂಗಿನ ಮೀಟ್ ಮಾಡೋದಕ್ಕೆ ಹೋಗ್ತಾ ಆ ಒಂದು gold suresh ಅವರಿಗೆ ಮೊದಲಿಂದನೂ ನೀತು ಅವ್ರ ಪರಿಚಯನ ಅಥವಾ out of the box Bigg ಬಾಸಿಂದ ಬಂದಾದ್ಮೇಲೆ ಪರಿಚಯ ಆಗಿ ಇದಾಗಿದ್ದ?
ಸರ್, ಮೊದಲಿಂದನೂ ನೀತು ಪರಿಚಯ ಸರ್. ನನ್ನ ತಂಗಿ,
ಓ ವಾವ್.
ಯಾವತ್ತಿದ್ರೂ ನನ್ನ ತಂಗಿ ತಂಗಿ ಸ್ಥಾನನೇ ಕೊಟ್ಟಿದ್ದೀನಿ ಇಲ್ಲಿ. ಅವಳು ಯಾವತ್ತೂ ನನ್ನ ತಂಗಿ ಆಗೇ ಇರ್ತಾಳೆ
ಹ್ಞೂ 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 ಮೊನ್ನೇನು ಯಾಕೆಂದರೆ ಹೋಗಿದ್ವಿ ನೀತು ಅವ್ರ ಹತ್ರನೂ ಕೂಡ you I act ಮಾಡಿದರು. ಸೊ ಅದಕ್ಕೆ ಸಂದರ್ಶನಕ್ಕೆ ಅಂತ ಹೋಗಿದ್ವಿ, ಅವಾಗಲೂ ಕೂಡ ಮಾತಾಡ್ತಾ ಇದ್ವಿ. ಅಂದರೆ ಅಷ್ಟು ಬಾಂಧವ್ಯದಿಂದ ಹೋಗ್ತೀರಿ, ಮಾತಾಡ್ತೀರಿ, ಅದಾದಮೇಲೆ ಇಮಿಡಿಯೇಟ್ಲಿ ಐಶು ಅವ್ರನ್ನ ಭೇಟಿ ಆಗ್ತೀರಿ. ಐಶು ಅವರು ನೀವು ಎಲ್ಲ ತುಂಬ ಅದು ಅದೊಂಥರ ಚೆನ್ನಾಗಿದೆ. ಒಂಥರ ಬಿಗ್ ಬಾಸ್ ಅನ್ನೋದು ಏನು ಸೃಷ್ಟಿ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಒಬ್ಬ ಅಕ್ಕನ, ಒಬ್ಬ ತಂಗಿನ, ಒಬ್ಬ ಅಣ್ಣನ್ನ, ಒಬ್ಬ ಫ್ರೆಂಡ್ನ, ಒಬ್ಬ ಲವರ್ನ ಎಲ್ಲ ಥರ ಸೃಷ್ಟಿ ಮಾಡುವಂಥದ್ದು ಬಿಗ್ ಬಾಸಿಗೆ ಆ ಶಕ್ತಿ ಇದೆಯಾ ಅಂತ.
ಸರ್. ನಾನು ಹೊರಗಡೆ ಒಂದು ಫ್ಯಾಮಿಲಿ ಆದರೆ ಬಿಗ್ ಬಾಸ್ ಮನೇಲಿರೋರು ಒಂದು ಫ್ಯಾಮಿಲಿ ಸರ್.
ಖಂಡಿತವಾಗಿ.
ನಾನು ಯಾರನ್ನೂ ಬಿಟ್ಕೊಟ್ಟು ದ್ವೇಷ ಮಾಡೋಂಥದ್ದಿಲ್ಲ ಸರ್.
ಹ್ಞೂ
ಎಲ್ಲರೂ ಆ ಆಟಕ್ಕೆ ಗೆಲ್ಲಕ್ಕೆ ಏನೇನು ಬೇಕೋ ಅದನ್ನು ಮಾಡ್ಕೋತಾರೆ.
ಹ್ಞೂ
ನಾನು ಆ ಮನೆಗೆ ಹೋಗಿ ಅವರೆಲ್ಲರೂ ಮನಸ್ಸನ್ನು ಗೆದ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಐಶ್ವರ್ಯ ಅಪ್ಪ ಅಮ್ಮ ಇಲ್ದಿರೋ ಮಗಳು, ಯಾವತ್ತೂ ಆ ಕೊರಗು ಅವಳಿಗೆ ಬೇಡ, ನಾವೆಲ್ಲ ಇದ್ದೀವಿ, ಅಣ್ಣನ ಥರ ನಾನು ನಿಂತ್ಕೋತೀನಿ ಜೊತೆಗೆ ಅಂತ ಯಾವತ್ತೂ ಹೇಳ್ತೀನಿ.
ಎಸ್. ಹ್ಞೂ ಹ್ಞೂ
ತುಂಬ ಖುಷಿ ಆಯಿತು ನನಗೆ. ಐಶ್ವರ್ಯನ ಭೇಟಿ ಮಾಡಿದೆ, ಸಡನ್ ಸರ್ಪ್ರೈಸಾಗಿ ಭೇಟಿ ಮಾಡಿದ್ದು ಅದು ಕೂಡ ನಾನು. ಒಂದೇನೋ ಒಂದು ಸ್ನೇಹಿತರುಗಳೊಂದು ಪ್ಲ್ಯಾನ್ ಮಾಡ್ಕೊಂಡಾಗ ನನ್ನನ್ನು ಕರೆಸ್ತಾರೆ.
ಹ್ಞೂ
ಅವಳು ಕೂಡ ಸಡನ್ ಸರ್ಪ್ರೈಸ್ ಆಗುತ್ತದು.
ಹ್ಞೂ
ಮನುಷ್ಯನಿಗೆ ಹೇಗಿರುತ್ತೆ ಅಂದರೆ ಸರ್, ಜೀವನದಲ್ಲಿ ನನಗೇನೂ ಇಲ್ಲ ಅನ್ನೋದಕ್ಕಿಂತ ಇವರೆಲ್ಲ ನನಗೆ ಸಿಕ್ಕಿದಾರಲ್ಲ ಅನ್ನೋದೊಂದು ಖುಷಿ ಪಡೋದು ಭಾಳ ಖುಷಿ ಇರುತ್ತೆ ಸರ್.
ಎಸ್ ಎಸ್ ಎಸ್.
ಅದರಲ್ಲಿರುವಂಥ ತೃಪ್ತಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ ಸರ್.
ಹ್ಞೂ
ನನಗೆ ಯಾರೂ ಇಲ್ಲ, ನನ್ನ ಕಡೆಯಿಂದ ಏನೂ ಆಗಲ್ಲ ಅಂದ್ಕೊಂಡು ಯಾವತ್ತೂ ಕುತ್ಕೋಬಾರ್ದು ಮನುಷ್ಯರು.
ಗುಡ್.